ಎಲ್ರಿಗೂ ಹಾಯ್. ಇವತ್ತು ಏನು ವಿಶೇಷ ಅಂದರೆ ಫುಲ್ ಮೀಲ್ಸ್ ಚಿತ್ರದ ನಿರ್ದೇಶಕರಾದ ಎನ್ ವಿನಾಯಕ್ ಸರ್ ಜೊತೆ ಅವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಈ ಸಿನಿಮಾ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಬಿಡುಗಡೆ ಆಗಿತ್ತು. ಈಗಾಗಲೇ ಇಪ್ಪತ್ತೈದು ದಿನಗಳನ್ನು ಪ್ರದರ್ಶನ ಕಂಡು ಯಶಸ್ವಿ ಪ್ರದರ್ಶನ ಕೂಡ ಕಾಣ್ತಾ ಇದೆ. ಹೀಗಾಗಿ ಅವ್ರನ್ನ ಮಾತಾಡ್ಸೋಣ, ಅವ್ರಿಗೊಂದು ಶುಭಾಶಯ ತಿಳಿಸೋಣ, ಒಂಚೂ ಒಂಚೂರು ಚಿಟ್ಚಾಟ್ ಮಾಡೋಣ ಅಂತ ಬಂದಿದ್ದೀನಿ. All the best sir. ಖುಷಿ ಆಯಿತು.
Thank you. Thank you, Sunil.
ಇಪ್ಪತ್ತೈದು ದಿನ ಪ್ರದರ್ಶನ ಕಾಣ್ತದೆ ಅಂದ್ರೆ ಈಗಿನ ಒಂದು ಬದಲಾದ ಕಾಲಘಟ್ಟ ಟೆಕ್ನಾಲಜಿಲಿ, ಸೊ ಈಗೆಲ್ಲ ಅಪ್ಡೇಟೆಡ್ ಎಲ್ಲ ಆಗಿದೆ, ಓ ಟಿ ಟಿ ಕಾಲ ಅದೆಲ್ಲ ಇದೆಲ್ಲ ಅಂತಾರೆ. ಬಟ್ ಒಂದು ಸಿನಿಮಾ, ಅದು ಪ್ರಥಮ ನಿರ್ದೇಶನದ ಸಿನಿಮಾ ಇಪ್ಪತ್ತೈದು ದಿನ ಹೋಗಿದೆ. ಸೊ ಅದು ಕೆ ಜಿ ರೋಡಲ್ಲೇ ಹೋಗಿರೋದು, ಅದು ನನಗೆ ತುಂಬಾ ಖುಷಿ ಆಯ್ತು. ಹೀಗಾಗಿ ಸೊ ಒಂದು ನನ್ನ ಕಡೆಯಿಂದ ತುಂಬಾ ತುಂಬಾ ಆ, ಖುಷಿ. ಹೀಗಾಗಿ ಒಳ್ಳೇದಾಗ್ಲಿ ನಿಮ್ಮ cinema ತಂಡಕ್ಕೆ, ಸೊ ನಿಮ್ಮ ಸಿನಿಮಾ ಕಲಾವಿದರಿಗೆಲ್ಲ ಒಳ್ಳೇದಾಗ್ಲಿ.
Thank you so much. ಅದೆಲ್ಲ ನಿಮ್ support, press, media, friends, family and all audience support.
ಇಲ್ಲ ಇಲ್ಲ, ಹಾ, S S ಖಂಡಿತ ಖಂಡಿತ ಎಲ್ಲರೂ ಸಪೋರ್ಟ್ ಇತ್ತು. ಇನ್ನೊಂದು, ವಿಮರ್ಶಕರಿಗೆ ಇಷ್ಟ ಆದ್ರೆ ಪ್ರೇಕ್ಷಕರಿಗೆ ಇಷ್ಟ ಆದ್ರೆ ಆ ತರದ್ ಏನೋ ಒಂದು ಮಾತಿತ್ತು. ಬಟ್ ನಿಮ್ಮ ಸಿನಿಮಾ ನಾನು ನಿಜವಾಗ್ಲೂ ನನ್ನ ಮನಸ್ಸಿಂದ ಹೇಳ್ತಾ ಇರೋದು, ಇಬ್ರಿಗೂ ಇಷ್ಟ ಆಯ್ತು. ರಿವ್ಯೂಸ್ ಏನೇನೋ ಪೇಪರ್ ಡಿಜಿಟಲ್ ಅಲ್ಲಿ ಬಂದಿರೋದು, ಜನರು ಏನ್ ನೋಡಿದ್ರು, ನಾನೊಬ್ಬ ಪ್ರೇಕ್ಷಕನಾಗಿ ಅಥವಾ ಏನೋ ಒಂದು ಸಿನಿಮಾ ನೋಡೋದು ನನಗೂ ಇಷ್ಟ ಆಯ್ತು.
ಹೌದು ಹೌದು
ಅಂದ್ರೆ ಈಗಿನ ಒಂದು ಇದರಲ್ಲಿ ಲವ್ ಸ್ಟೋರಿ ಬಂದಿರೋದು ಅದು ತುಂಬಾ ಇಷ್ಟ ಆಯ್ತು. ಸೊ ಒಳ್ಳೇದಾಗ್ಲಿ, ಆಲ್ the best. ಒಂಚೂರು ಮಾತಾಡೋಣ ಒಂದಿಷ್ಟು.
Sure, hundred percent.
So ಹೇಗೆ ಅನಿಸ್ತಾ ಇದೆ ಅಂದ್ರೆ ಪ್ರಥಮ ನಿರ್ದೇಶನ ಅಂದ್ರೆ ಆಕ್ಟಿಂಗ್ ಮಾಡ್ಕೊಂಡು, ಬಟ್ ಈ ಸಿನಿಮಾದಲ್ಲಿ ನೀವು ಡೈರೆಕ್ಷನ್ ಮಾತ್ರ ಕಾನ್ಸಂಟ್ರೇಷನ್ ಮಾಡ್ಕೊಂಡು ಮಾಡಿದ್ರಿ.
ಹೌದು ಹೌದು
ಸೊ ಅಂದ್ರೆ ಮೊದಲನೇ ಪ್ರಯತ್ನ ಅನ್ನೋದೊಂದು ಒಬ್ರು ಕನಸು ಇರುತ್ತಲ್ಲ, ಸೊ ಮೂರು ವರ್ಷದ ಪ್ರಯತ್ನ.
ಹೌದು.
ಆಮೇಲೆ ಇನ್ಸ್ಟಾಗ್ರಾಮ್ ಅಂದ್ರೆ ಟೆಕ್ನಾಲಜಿನ ಪಾಸಿಟಿವ್ ಬಳಸ್ಕೊಳ್ಳಿ ಅನ್ನೋದನ್ನ ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಂಡು ಇನ್ಸ್ಟಾ ಅದು ಆ, ಎಲ್ಲಾ ಕಡೆ ನೀವು ನೋಡಿರ್ತೀರ, ಅದು ಎಲ್ಲಾ ಕಡೆನೂ ವೈರಲ್ ಆಗಿದೆ.
ಹೌದು.
ಲಿಖಿತ್ ಸರ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿ ಅವರಿಗೆ ಹೇಳಿ ಬೇರೆ ಕತೆ ಹೇಳೋದಕ್ಕೆ ಹೋಗಿ ಅಲ್ಲಿಂದ ಲವ್ ಸ್ಟೋರಿ ಇದಾಗಿ, ಆಮೇಲೆ ನಮ್ ಖುಷಿ ಮೇಡಮ್, ತೇಜಸ್ವಿನಿ ಮೇಡಮ್ ಅವರೆಲ್ಲ ಬಂದಿದ್ದು ಲಿಖಿತ್ ಸರ್ದು ಅವೆಲ್ಲ ಸಿನಿಮಾಗಳನ್ನ ನಾನು ನೋಡಿ ಇಷ್ಟಪಟ್ಟಿದ್ದು.
ಹೌದು.
ನಮ್ ಫೇವರೇಟ್ ಹೀರೋಯಿನ್ ಕೂಡ ಹೌದು. ಸೊ ಹೀಗಾಗಿ ಸೊ ಅವರೆಲ್ಲ ಇಟ್ಕೊಂಡು ಸಿನಿಮಾ ಮಾಡಿದ್ದು, ಮೆಜೆಸ್ಟಿಕ್ ಅಲ್ಲೂ ಕೂಡ ರಿಲೀಸ್ ಮಾಡಿದ್ದು, ಇಪ್ಪತ್ತೈದು ದಿನ ಗ್ರ್ಯಾಂಡ್ ಸಕ್ಸಸ್ ಆಗಿದೆ. ಸೊ ಈ ಸಂತೋಷ ಈ ಸಂತೋಷ ಕ್ಷಣಗಳನ್ನ ಹೇಗೆ ಹೇಳ್ತೀರಾ ನಿಮ್ಮ ಮನಸ್ಸಿನ ಆಳಗಳು?
ಇಲ್ಲ, ತುಂಬಾ ಖುಷಿ ಆಗುತ್ತೆ. ಇದಂದ್ರೆ ಟೋಟಲಿ ನನ್ನೊಬ್ಬನ ಎಫರ್ಟ್ ಅನ್ನೋದಕ್ಕಿಂತ ಟೀಮ್ ಎಫರ್ಟ್ ಇದು. ಸಿನಿಮಾ ಅಂದ್ರೆ ಒಂದು ಟೀಮ್ ವರ್ಕ್, ಇದೊಂದು ಟೀಮ್ ಎಫರ್ಟ್. ಅಂದ್ರೆ ಪ್ರತಿಯೊಬ್ರು ಒಂದು ರೈಟರ್ಸು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ಆರ್ಟಿಸ್ಟ್, ಅದ್ರ ಜೊತೆ ಪ್ರೊಡಕ್ಷನ್, ಲೈಟ್ ಬಾಯ್ಸ್ ಎಲ್ಲರೂ ಇಂಪಾರ್ಟೆಂಟ್ ಆಗ್ತಾರೆ. ಸಿನಿಮಾ ಅಂದ್ರೆ ಯಾವತ್ತೂ ನಾವು ಕಾಣಿಸ್ತಾ ಒಂದು ಹತ್ತು ಹತ್ತು ಹದಿನೈದು ಜನ ಮುಂದೆ ಕಾಣಿಸ್ತಾ ಇರ್ಬೋದು, ಬಟ್ ಒಂದು ನೂರು ಜನದ ಶ್ರಮ ಇರುತ್ತೆ. ಆ ಜನದ ಶ್ರಮ ಸಿನಿಮಾ. ಆ ಸಿನಿಮಾನ ಒಪ್ಬೇಕಾಗಿರೋದು ಪ್ರೇಕ್ಷಕ, ವಿಮರ್ಶಕರು ಎಲ್ಲಾರು. ಬಟ್ ಎಲ್ಲಾರ ಸಪೋರ್ಟ್ ಚೆನ್ನಾಗಿ ಸಿಕ್ತು. ಅಂದ್ರೆ ಪ್ರೆಸ್ ಅವರು ಅಷ್ಟೇ ತುಂಬಾ ಸಪೋರ್ಟ್ ಮಾಡಿದ್ರು, ಆಡಿಯನ್ಸು ಅಷ್ಟೇ, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಅವರ ಸಪೋರ್ಟ್ ಮತ್ತೆ ಆಶೀರ್ವಾದ ಆ ಸಿನಿಮಾ ಒಂದು ಟ್ವೆಂಟಿ ಫೈವ್ ಡೇಸ್ ಬಂದಿರೋದು.
Yes, correct. ಆಮೇಲೆ ಗುರುಕಿರಣ್ ಸರ್ ಮ್ಯೂಸಿಕ್ ಮಾಡಿರೋದ್ರೆ ಫಸ್ಟ್ ಡಿಬ್ಯೂಟೆಂಟ್ ಯಾರು ಮಾಡಿರ್ತಾರೋ ಅವೆಲ್ಲ ಬ್ಲಾಕ್ ಬಸ್ಟರ್.
ಹ್ಮ್
ಕರಿಯ, ನಿನಗಾಗಿ ಈ ತರ ಸಿನಿಮಾಗಳು.
ಹ್ಮ್
ಸೊ ನಿಮ್ಮ ಸಿನಿಮಾಗೂ ಕೂಡ ಅವರು ಮ್ಯೂಸಿಕ್ ಮಾಡಿದ್ರು. ಆಮೇಲೆ ಹಾಡುಗಳು ಅಷ್ಟೇನೆ ನಂಗೆ ತುಂಬಾ ಇಷ್ಟ ಆಯ್ತು.
ಹ್ಮ್ ಹ್ಮ್
ವಾವ್ ಏನೋ ವಾ, ಆಮೇಲೆ ಅಲ್ಲೊಂದು ಸಾಂಗ್ಗಳು, ಥೀಮ್ ಅದೆಲ್ಲ ಅಂದ್ರೆ ನಿಮ್ಮ ಸಿನಿಮಾಗೆ ಅವ್ರು ಬಂದಿದ್ದು ಹೇಗೆ ಅಂದ್ರೆ ನೀವು ಕತೆ ಹೇಳಿದ್ರೆ ಅವ್ರನ್ನೂ ಕೂಡ ಒಪ್ಸಿದ್ರಿ ಅಂತ ಏನೋ ಕೇಳ್ಪಟ್ಟೆ.
ಹೌದೌದು ಹೌದು.
ಸೊ ಈಗ ಲಿಖಿತ್ ಸರ್ಗೆ ಹೇಳಿ ಅಲ್ಲಿಂದ ಅವ್ರು
ಇಲ್ಲ, ಅವ್ರು ಹೌದೌದು, ಅವ್ರ ಕತೆ ಹೇಳಿ ಅವರೇ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು ಸಿನಿಮಾಗೆ.
ಓಕೆ,
ಬಟ್ ಅವರು ಅಷ್ಟೇ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಕೇಳಿದಿರ ನಾವು ಈಗೇನ್ ನಾವು ಚೆನ್ನಾಗ್ ಬಂದಿದೆ ಅಂತ ಏನು ಚೆನ್ನಾಗ್ ಮಾಡಿದಾರೆ ಅಂತ ಎಲ್ಲ ನೀವು ನೋಡಿ ಆಲ್ರೆಡಿ ನಮಗೆ ಒಂದು ಲೈಕ್ ಗ್ರೀನ್ ಸಿಗ್ನಲ್ ಕೊಟ್ಟಾಯ್ತು.
ಹೌದೌದು, ಎಸ್
ಆ ಚೆನ್ನಾಗಾಯ್ತು. ಬ್ಯಾಕ್ ಗ್ರೌಂಡ್ ಆಗಿರ್ಬೋದು, ಆಮೇಲೆ ಸಾಂಗ್ಸ್ ಆಗಿರ್ಬೋದು, ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಅಂಡ್ ಈ ಸಿನಿಮಾಗೆ ನಮಗೆ ಗುರುಕಿರಣ್ ಸರ್ ಸಿಕ್ಕಿದ್ದು ತುಂಬಾ ಒಂದು ಗಿಫ್ಟ್ ತರ.
ಎಸ್ ಕರೆಕ್ಟ್.
ಆ, ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಆಮೇಲೆ ಪ್ರೀಮಿಯರ್ ಶೋಲ್ಲೂ ಕೂಡ ಒಳ್ಳೆ ರಿಪೋರ್ಟ್ ಬಂತು.
ಹೌದು
ಅದೇ ರೀತಿನೇ ಫಸ್ಟ್ ಡೇ ಫಸ್ಟ್ ಶೋಲ್ಲೂ ಕೂಡ ಒಳ್ಳೆ ರಿಪೋರ್ಟ್ ಬಂತು.
ಹೌದು ಹೌದು
ಸೊ ಸಿನಿಮಾ ಸಕ್ಸಸ್ ಆಗಿದೆ, ಇಪ್ಪತ್ತೈದು ದಿನ ಹೋಗಿದೆ, ಈಗೆಲ್ಲ ವಿಜುವಲ್ ಇದಾಗಿದೆ.
ಹೌದು.
ಆ, ಒಂದು ಕ್ವಶನ್ ಎಲ್ಲರೂ ಕೇಳೋ ಕ್ವಶನೇ ನಾನು ಇವಾಗ ಕೇಳ್ತೀನಿ.
ಹ್ಮ್
ಆ, ಕೇಳೋದು ಎರಡೇ ಕ್ವಶನ್. ಸೊ ಸಿನಿಮಾ ಆಯ್ತಲ್ವಾ, ಬಿಸ್ನೆಸ್ ಹೇಗಾಯ್ತು, ಸ್ಯಾಟಲೈಟ್ ಏನು ಬರುತ್ತಾ, ಥಿಯೇಟರ್ಗೆ ಯಾವಾಗ ಬರುತ್ತೆ, ಟಿವಿಗೆ ಯಾವಾಗ ಬರುತ್ತೆ, ಅಮೆಜಾನ್ ಪ್ರೈಮ್ ಈ ತರ ಓ ಟಿ ಟಿ ಮಾಡ್ಕೊಂಡಿದ್ರ, ಬಿಸ್ನೆಸ್ ಏನಾಯ್ತು, ಇದು ಕ್ವಶನ್ ಕೇಳೇ ಕೇಳ್ತಾರೆ. ಇನ್ನೊಂದು ಕ್ವಶನ್ what next, ಅದು ಎಲ್ಲರೂ ಕೇಳೇ ಕೇಳ್ತಾರೆ.
ಹ್ಮ್
ಸೊ ರಾಮ್ ಕಾಮ್ ಮಾಡ್ತೀನಿ ಅಂದ್ರಲ್ಲ, ಅದು ಏನಾರು ಮಾಡ್ತೀರಾ, ಅಥವಾ ಲಿಖಿತ್ ಸರ್ ಜೊತೆನೆ ಮತ್ತೊಂದು ಸಿನಿಮಾ ಮಾಡ್ತೀರಾ, ಅಥವಾ ಏನಾದ್ರು ಸ್ವಲ್ಪ ಗ್ಯಾಪ್ ತಗೊಂಡ್ ಮಾಡ್ತೀರಾ, ಏನಾದ್ರು ಆಕ್ಟಿಂಗ್ ಇನ್ನೊಂದ್ ಏನಾದ್ರು ಅವಕಾಶ ಇದೆಯಾ, ಯಾವ ರೀತಿ? ಎರಡು ಕ್ವಶನ್ ಆನ್ಸರ್ ಮಾಡ್ಲೇಬೇಕಂತ ನಾನು ಕೇಳ್ಕೊತೀನಿ.
ಅಂದ್ರೆ ಲೈಕ್ ಬಿಸ್ನೆಸ್ ನಡೀತಾ ಇದೆ, ಲೈಕ್ ಆಸ್ ಎ ಟೀಮ್ ಇನ್ನೂ ತಗೊಂತಾ ಇದೀವಿ, ಇನ್ನು ಲೈಕ್ ಎಕ್ಸ್ಪ್ರೆಸ್ ಮಾಡಕ್ಕಾಗಲ್ಲ, ನಡೀತಾ ಇದೆ.
ಹ್ಮ್
ಓ ಟಿ ಟಿ ಟಾಕ್ಸ್ ಇನ್ನೊಂದು ಸ್ವಲ್ಪ ದಿನದಲ್ಲೇ ಓ ಟಿ ಟಿಲೂ ಬರುತ್ತೆ. ಅಂಡ್ ಬೇರೆ ರೈಟ್ಸ್ ಎಲ್ಲ ನೋಡ್ತಾ ಇದೀವಿ. And we are on the ಅಂದ್ರೆ ಅದ್ರ ಮೇಲೆ ವರ್ಕ್ ಮಾಡ್ತಾ ಇದೀವಿ. ಬಟ್ ಓ ಟಿ ಟಿ ಸ್ವಲ್ಪ ದಿನದಲ್ಲೇ ಬರುತ್ತೆ. ಅಂದ್ರೆ we are planning into that ಆಗ್ತಾ ಇದೆ. ನೋಡೋಣ, ಒಂದು ಮೇಜರ್ ಓ ಟಿ ಟಿನೇ ಪ್ಲಾನ್ ಮಾಡ್ತಾ ಇದೀವಿ. ಅದೆಲ್ಲ ಆದ್ಮೇಲೆ ಹೇಳಿದ್ರೆ ಚೆನ್ನಾಗಿರುತ್ತೆ.
ಎಸ್
ಅಂಡ್ ಇವಾಗ ಬಿಸ್ನೆಸ್ ಅಂದ್ರೆ ಲೈಕ್ ಬರೀ ಥಿಯೇಟ್ರಿಕಲ್ ಬಿಸ್ನೆಸ್ ಅಲ್ಲ, ಎಲ್ಲಾ ತರ ಬಿಸ್ನೆಸ್ ಕೌಂಟ್ ಆಗುತ್ತೆ. ದೊಡ್ಡ ಅದ್- ಅದೆಲ್ಲ ಬಂದಾಗ ನಾನು ಕರೆಕ್ಟ್ ಆಗಿ ಹೇಳಿದ್ರೆ ಮಾಹಿತಿ ಕರೆಕ್ಟ್ ಆಗಿರುತ್ತೆ. And next plans next plans ಅಂದ್ರೆ ನಾನು ಡೈರೆಕ್ಷನ್ ತುಂಬಾ ಫೋಕಸ್ ಮಾಡಿರೋದು. ಲೈಕ್ ಡೈರೆಕ್ಷನ್ ನೆಕ್ಸ್ಟ್ ಈಗ ಬರಿತಾ ಇದ್ದೀನಿ, ಒಂದು ಮೂರ್ ನಾಲ್ಕು ಕತೆ ಇದೆ, ನೋಡ್ಬೇಕು ಯಾವ್ದು ಸ್ಟ್ರೈಕ್ ಆಗಿ ಆಗುತ್ತೆ ಅಂತ. ಬಟ್ ಅದನ್ನು ಆನ್ it ಅಂದ್ರೆ ಯಾವ್ದನ್ನು ಕನ್ಕ್ಲೂಸಿವ್ ಆಗಿ ಇದೆ ಅಂತ ಹೇಳಕ್ಕಾಗಲ್ಲ. But I am doing best, working on that.
yes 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 ಒಳ್ಳೇದಾಗ್ಲಿ. S, ಆಮೇಲೆ ಲವ್ ಸ್ಟೋರಿನೇ ಬಂತು. ಸೊ ಡೆಬ್ಯೂಟೆಂಟ್ ಡೈರೆಕ್ಟರ್ ಆಲ್ಮೋಸ್ಟ್ ಎಲ್ಲರೂ ಮಾಡೋದೆಲ್ಲ ಲವ್ ಸ್ಟೋರಿನೇ. ಸೊ ನೀವು ಲವ್ ಸ್ಟೋರಿ ಮಾಡಿದ್ರೆ ನನಗಲ್ಲಿ ಡಿಫ್ರೆಂಟ್ ಅನ್ನಿಸ್ತದೆ. ಆಮೇಲೆ ನೀವು ಸಿನಿಮಾ ನೋಡಿದಾಗ ನಿಮ್ಗೆ ನೋಡಿರ್ತೀರಲ್ವಾ, ಏನೇನಂದ್ರೆ ಓಕೆ ಎಲ್ಲ ಒಂದ್ ಕಡೆ ಇದೇನು ಹೀರೋ ನನ್ಗೆ ಹಂಗೆ ಅನ್ಸಿದ್ದು.
ಹೌದು.
ಸೆಕೆಂಡ್ ಹಾಫ್ ಅಲ್ಲಿ ರಿವೀಲ್ ಮಾಡ್ತೀರಾ. ಆಮೇಲೆ ಖುಷಿ ಮೇಡಮ್ ಯಾವಾಗಲೂ ಒಂದು ಆಪಾದನೆ ಅಂತ, ಆಪಾದನೆ ಅಂದ್ರೆ ನಾವು ಪ್ರೀತಿಯಿಂದ ಕರಿತಾ ದಿಯಾ ಅಂತಾನೆ ಕರಿತಾ ಇದ್ದಿದ್ದು. ಸೊ ಈ ಸಿನಿಮಾ ಮೂಲಕ ನಾವು ಬಂಗಾರಿ ಅಂತಾನೆ ಕರಿತೀವಿ, ಬಟ್ ದಿಯಾ ನಾವು ಮರೆಯಲ್ಲ.
ಏ ಹಂಡ್ರೆಡ್ ಪರ್ಸೆಂಟ್.
ಸೊ ದಿಯಾ ಬಂಗಾರಿ ಅಂತಾನೆ ನಾವು ಕರೆಯೋದು. ಸೊ ಅದು ಮೇಡಮ್ ಆಲ್ the best, ನಿಮ್ ಸಿನಿಮಾಗೆಲ್ಲ ಆಲ್ the best. So ಎಲ್ಲಾ ಕಲಾವಿದರಿಗೂ ಆಲ್ the best. So ಅವ್ರನ್ನ ವಿಭಿನ್ನವಾಗಿ ತೋರಿಸಿದ್ದು ಅವರೆಲ್ಲ ಹೇಳ್ತಾ ಇದ್ರಲ್ಲ, ಸೊ ಒಂಥರ ಲವ್ ಸ್ಟೋರಿ ಈ ತರ ಸಿಟ್ಟು ಬರುತ್ತೆ ನಿಮ್ಗೆ ಫಸ್ಟ್ ಹಾಫ್ ಅಲ್ಲಿ, ಸೆಕೆಂಡ್ ಹಾಫ್ ಅಲ್ಲಿ ಲವ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಆ ಲವ್ ನನಗೂ ಆಯ್ತು.
ಹೌದು ಹೌದು.
ಸೊ ಹೀಗಾಗಿ ಆ ಪೂಜಾ ಅನ್ನೋ ಪಾತ್ರ, ಲಕ್ಕಿ ಅನ್ನೋ ಪಾತ್ರ, ಪ್ರೀತಿ ಅನ್ನೋ ಪಾತ್ರ ಅವೆಲ್ಲ ಇಷ್ಟ ಆಯ್ತು.
ಹಂಡ್ರೆಡ್ ಪರ್ಸೆಂಟ್. ಹೌದು.
ಆಮೇಲೆ ಡೈಲಾಗ್ಸ್ಗಳು ಹರೀಶ್ ಸರ್ ಬರ್ದಿರೋದೆಲ್ಲ ತುಂಬಾ.
ಏ ಹೌದು, ಎಕ್ಸಲೆಂಟ್ ಬರ್ದಿದ್ದಾರೆ.
ಆಮೇಲೆ ಕ್ಯಾಮ್ರಾ ವರ್ಕು, ಹ್ಮ್ ಕ್ಯಾಮ್ರಾ ವರ್ಕು ಅಷ್ಟೇನೆ ತುಂಬಾ ಚೆನ್ನಾಗಿ ಬಂತು.
ಹ್ಮ್ ಹೌದು.
ಕಲಾವಿದರ ದಂಡೆ ಇರೋದು.
ಮೊದಲೇ ಸಿನಿಮಾ ಅಂದಾಗ ಇಷ್ಟು ದೊಡ್ಡ ಕಲಾವಿದರು ಅಥವಾ ಹ್ಯಾಂಡಲ್ ಮಾಡೋದಂತ ದೊಡ್ಡ ಪ್ರಶ್ನೆ ಇರ್ಬೋದು.
ಹ್ಮ್
ಬಟ್ ಹೊಸ ಕಲಾವಿದರು ಅಂದಾಗ ನೀವು ಆಲ್ರೆಡಿ ಹೇಳಿದ್ರಿ, ಸೊ ಅವರು ನಮ್ಗೆ ಸಾಥ್ ಕೊಟ್ರು ಆ ಕಥೆಯಲ್ಲಿ ಅನ್ನೋದೊಂದು.
ಹ್ಮ್ ಹೌದು, ಹಂಡ್ರೆಡ್ ಪರ್ಸೆಂಟ್.
ಸೊ
ಈಗ ನಮ್ಗೆ ಅಂದ್ರೆ ಯಾರೇ ಆಗ್ಲಿ ಅವರೇ ಸಾಥ್ ಕೊಡ್ತಾರೆ, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಆರ್ಟಿಸ್ಟ್ ಆಗಿರ್ಬೋದು, ಟೀಮ್. ನಾನು ಹೇಳೋದು ಸಿನಿಮಾ ಅನ್ನೋದು ಯಾರೋ ಒಬ್ಬಂದು ಎಫರ್ಟ್ ಆಗಲ್ಲ, it's a team effort. Cinema ಯಾವಾಗ್ಲೂ ನಾವು ಸಿನಿಮಾ ಅಂತ ಬಂದಾಗ ಅದು ಖಂಡಿತ ಒಬ್ಬನ ಎಫರ್ಟ್ ಆಗಿರಲ್ಲ, ಅದು ಟೀಮ್ ಎಫರ್ಟ್ ಆಗಿರುತ್ತೆ. ಅಂದ್ರೆ ಈ ಏನೀಗ ಟ್ವೆಂಟಿ ಫೈವ್ ಡೇಸ್ ಸಕ್ಸಸ್ ಅದು ಒಂದು ಟೀಮಿಗೆ ಸಲ್ಲಬೇಕು.
ಎಸ್, ಕರೆಕ್ಟ್. ಆಮೇಲೆ ಕತೆ ಅಂತಂದ್ರೆ ಇದು ಮಧ್ಯಮ ವರ್ಗದ ಒಬ್ಬ ಫೋಟೋಗ್ರಾಫರ್, ಅವನು ಫೋಟೋಗ್ರಾಫ್ ಎಲ್ಲ ಮಾಡ್ತಾನೆ.
ಹೌದು
ಒಂದು ವಿವಾದನೂ ಆಯ್ತು, ಫೋಟೋಗ್ರಾಫರ್ ಬಂದ್ರು.
ಹೌದು
ಬಟ್ ನನ್ಗೆ ಗೊತ್ತಿರೋದು ಅಥವಾ ನಾನೇ ಕಣ್ಣಾರೆ ನಾನು ನೋಡಿದ್ದೇನಂದ್ರೆ, ಎಲ್ಲ ಫೋಟೋಗ್ರಾಫರ್ ಸಂಘದವರು ಕೂಡ ಬಂದು ಸಿನಿಮಾ ನೋಡಿದ್ರು.
ಹೌದು
ಸಿನಿಮಾ ನೋಡ್ಬಿಟ್ಟು ಅದೇನ್ ಪದ ಐತಲ್ಲ ಅದ್ರ ಬಗ್ಗೆ ಅವ್ರು ಆಕ್ಷೇಪಣೆ ಮಾಡ್ಲೇ ಇಲ್ಲ.
ಹೌದು
ಏ ಸೂಪರ್, ಇಡೀ ಸಿನಿಮಾ ಸೂಪರ್ ಅಂತ ತುಂಬಾ ಮನ್ಸಾರೆ ಹೊಗಳಿದ್ರು.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್
ಸೊ ನನ್ಗದು ಇದೇನಪ್ಪ ಈ ತರ ಕೆಲವರೆಲ್ಲ ಅದೇನೋ ಗಿಮಿಕ್ ಮಾಡ್ತಾ ಇದಾರೇನೋ ಅದೇನೋ ಅಂದ್ರು. ಬಟ್ ಗಿಮಿಕ್ ಅಲ್ಲ, ಅದು ರಿಯಲ್ ಆಗಿ ನಡೆದಿರೋದು. ಆಲ್ರೆಡಿ ಸ್ಪಷ್ಟೀಕರಣ ಕೊಟ್ಟಾಯ್ತು, ಅದೆಲ್ಲ ಕೇಸ್ ಎಲ್ಲ ಆಯ್ತು. ಅವೆಲ್ಲ ಫೋಟೋಗ್ರಫಿ ತಂಡದವರೆಲ್ಲ ಬಂದು ಸಿನಿಮಾ ನೋಡಿ ತುಂಬಾನೇ ಇಷ್ಟಪಟ್ರು. ಅದು ಪಾಸಿಟಿವ್ ಆಯ್ತಲ್ವಾ ಅವ್ರು ಬಂದು.
ಹೌದು, ಹಂಡ್ರೆಡ್ ಪರ್ಸೆಂಟ್. ಏನಂದ್ರೆ ಫ್ಲರ್ಟ್ ಅನ್ನೋ ವರ್ಡು ಈಗ ಯಾವ್ದೇ ಒಂದು ಹುದ್ದೆಯಲ್ಲಿ ಇದ್ದಾಗ ಅವರು ಅವರ ಲೈಕ್ ಅವ್ರ ಪ್ರೊಫೆಷನಲ್ ಹೇಳಿದಾಗ ಎಲ್ಲರಿಗೂ ಅದು ಅನ್ಸೋದು ಸಹಜ, ಈಗ ಯಾರೋ ಒಬ್ರಿಗೆ ಹೇಳಿದಾಗ ಬಟ್ ಅನ್ಸೋದು ಸಹಜ. ಬಟ್ ಈಗ ಬಟ್ ನಮ್ಮ ಇಂಟೆನ್ಷನ್ಸ್ ಅದಿರ್ಲಿಲ್ಲ, ನಮ್ಮ ಇಂಟೆನ್ಷನ್ಸ್ ಅದಿರ್ಲಿಲ್ಲ. ಯಾಕಂದ್ರೆ ಆ ಸಿನಿಮಾ ನೋಡಿದಾಗ ಅವ್ರಿಗೆ ಕ್ಲಿಯರ್ ಆಯ್ತು, ಹಂಡ್ರೆಡ್ ಪರ್ಸೆಂಟ್ ಆ ಸಿನಿಮಾ ನೋಡಿದಾಗ ಕ್ಲಿಯರ್ ಆಯ್ತು ಅವ್ರಿಗೆ. ಅಂಡ್ ಸಿನಿಮಾನಲ್ಲಿ ಯಾರೋ ಒಬ್ರಿಗೆ ಏನೋ ಅಂದಿದ ತಕ್ಷಣ ಅದು ಆ ವ್ಯಕ್ತಿ ಆಗಿರಲ್ಲ. ಆಮೇಲೆ ನಾವಲ್ಲಿ ಒಂದು ಸಿನಿಮಾದಲ್ಲಿ ಒಂದು ವ್ಯಕ್ತಿ ಬಗ್ಗೆ ಹೇಳಬೇಕಾದ್ರೆ ಯೂಸ್ ಮಾಡಿರೋ ವರ್ಡ್ ಅದು. ಅಂಡ್ ಹೀರೋನೇ ಒಬ್ಬನ ಫೋಟೋಗ್ರಾಫರ್ನ, ಒಬ್ಬ ಪ್ರೊಟಾಗನಿಸ್ಟ್ನ ನಾವು ಫೋಟೋಗ್ರಾಫರ್ ಆಗಿ ತೋರ್ಸಬೇಕಾದ್ರೆ ನಾವು ಖಂಡಿತವಾಗಿ ಅದನ್ನ ತಪ್ಪಾಗಿ ತೋರ್ಸಕ್ ಚಾನ್ಸ್ ಇರಲ್ಲ. ಅಂಡ್ ಅದನ್ನೇ ಸಿನಿಮಾದಲ್ಲಿ ನೋಡಿದಾಗ ಮೈಸೂರು ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಮತ್ತೆ ಬೆಂಗಳೂರಲ್ಲಿ ನಾವು ಯಾವಾಗ ಫೋಟೋಗ್ರಾಫರ್ಸ್ ಅಂತಾನೆ ಪ್ರೀಮಿಯರ್ ಇಟ್ವೋ, ಫೋಟೋಗ್ರಾಫರ್ಸ್ ನೋಡ್ಕೊಂಡು ತುಂಬಾ ಮೆಚ್ಕೊಂಡ್ರು, ಇದು ನಮ್ ಕತೆ. ಈಗ ಒಂದು ಫುಲ್ ಟೈಮ್ ಒಬ್ಬ ಫೋಟೋಗ್ರಾಫರ್ ಬಗ್ಗೆ ಸಿನಿಮಾ ಬಂದೇ ಇರ್ಲಿಲ್ಲ, ಅಂದ್ರೆ ಫುಲ್ ಬಂದಿದ್ದು ಅಂದ್ರೆ ಕಮ್ಮಿ ಇದು, ಲೈಕ್ ಫುಲ್ ಅವನ ಜರ್ನಿ ಸಕ್ಸಸ್ ಬಗ್ಗೆ ಬಂದಿದ್ದು ನಮ್ದೇ ಸಿನಿಮಾ ಅಂತ ಅವ್ರು ಹೇಳಿದ್ ಮಾತು.
ಎಸ್ ಎಸ್ ಕರೆಕ್ಟ್. ಆಮೇಲೆ ಮಿರಿಂಡ ಪಾತ್ರ ಮರೆಯಕ್ ಆಗೋದೇ ಇಲ್ಲ, ಅದು ವಿಜಯ್ ಚೆಂಡೂರ್ ಅವರು ಮಾಡಿರೋ ಪಾತ್ರ.
ಹೌದು, ಅದ್ಭುತವಾಗಿ ಮಾಡಿದ್ರು.
ಆಮೇಲೆ ಒಂದು ಸೀನ್ ಪರ್ಟಿಕ್ಯುಲರ್ ಹೊನ್ನೊಳ್ಳಿ ಕೃಷ್ಣ ಅವರು ಮಾಡಿರೋದು.
ಹೌದು ಹೌದು
ಅಂದ್ರೆ ಈಗ ವಿಧಾನಸೌಧಕ್ಕೆಲ್ಲ ನಾವು ಹೋಗಿ ನೋಡ್ತೀವಿ, ಫೋಟೋಗ್ರಾಫರ್ಸ್ ಎಲ್ಲ ಇರ್ತಾರೆ. ಅಂದ್ರೆ ಟೆಕ್ನಾಲಜಿನ ಪಾಸಿಟಿವ್ ಬಳಸ್ಕೊಳ್ಳಿ ಅನ್ನೋದು ಓಕೆ, ಬಟ್ ಹಳೇದು ಓಲ್ಡ್ is gold ಅನ್ನೋದು ಕೂಡ ನಾವು ಮರಿಬಾರ್ದಾಗತ್ತೆ. ಅಂದ್ರೆ ಫೋಟೋಗ್ರಾಫರ್ ಹೊನ್ನೊಳ್ಳಿ ಕೃಷ್ಣ ಅವ್ರ ಪಾತ್ರದ ಮೂಲಕ ಅಲ್ಲೊಂದು ಸೀನ್ ಬರುತ್ತಲ್ಲ, ಅಂದ್ರೆ ಹಳೆ ಕಾಲದ್ದು ಎಲ್ಲ ಮರ್ತ್ ಬಿಡ್ತಾ ಇದಾರೆ, ಮೊಬೈಲ್ ಬಂದ್ಬಿಟ್ಟು ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಹಳೇದು ಮರಿಬಾರ್ದು ಅನ್ನೋದೊಂದು ಇರುತ್ತೆ.
ಹ್ಮ್
ಸೊ ಆ ಫೋಟೋ ಫ್ರೇಮ್ ಎಲ್ಲ ತಕೊಂಡಾಗ ಅಲ್ಲೊಂದು ಡೈಲಾಗ್ಸ್ ಕೂಡ ಬರುತ್ತೆ ಈ ತರ. ಅಂದ್ರೆ ಆ ಸೀನ್ ನನ್ಗೆ ಒಂದಿಷ್ಟು ಪರಿಣಾಮ ಬೀರ್ತ ಅದು ಕನೆಕ್ಟ್ ಆಯ್ತು.
ಈ ಫೋಟೋಗ್ರಾಫರ್ಸ್ ಎಲ್ಲ ತುಂಬಾ ಜನ ಆ ಸೀನಿಗೆ ತುಂಬಾ ಕನೆಕ್ಟ್ ಆದ್ರು, ಆ ಹೊನ್ನವಳ್ಳಿ ಕೃಷ್ಣ ಸರ್ ಸೀನಿಗೆ ತುಂಬಾ ಕನೆಕ್ಟ್ ಆದ್ರು. ಅಂಡ್
ಇನ್ನ ಹೊಸಬ್ರು ಅಂದ್ರೆ ನೀವೊಬ್ಬ ಹೊಸ ನಿರ್ದೇಶಕರಾಗಿ, ಸೊ ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ ಈ ತರ ಮಾಡ್ಬೇಕು. ಸೊ ಹೊಸಬ್ರಿಗೆ ಏನ ಅಂದ್ರೆ ನೀವ್ ಹೇಳ್ಬೋದು, ಹೊಸಬ್ರಿಗೆ ಹೇಳೋಷ್ಟು ದೊಡ್ಡ ಇದ್ರಲ್ಲ, ಇರ್ಲಿ, ಬಟ್ ಹೊಸಬ್ರಿಂದ ಒಂದು ಚಿಕ್ಕದಾಗ ಎಲ್ಲ ಒಂದ್ ಪರ್ಸೆಂಟ್ ಕೂಡ ಅಂದ್ರೆ ಇರುತ್ತಲ್ಲ.
ಹಂಡ್ರೆಡ್ ಪರ್ಸೆಂಟ್. ನಾನು ಹೊಸಬನೇ ಅಲ್ವಾ?
ಈಗ ಹೊಸಬ್ರಿಗೆ ಒಂದು ಹೇಳ್ಬೇಕು ಅಥವಾ ನಾವೊಂದು ಏನೋ ಲರ್ನಿಂಗ್ ಪ್ರೊಸೆಸ್ ನ ಕಲಿಬೇಕಂತ ಬಂದಾಗ, ಹೊಸಬ್ರು ಬಂದಾಗ ಬಿಸ್ನೆಸ್ ವೈಸ್, ಸೊ ನಿಮ್ಗಲ್ಲಿ ಲಿಖಿತ್ ಸರ್ ಇದ್ರು, ಒಂದು ಎಲ್ಲ ಕಲಾವಿದರಿದ್ರು, ಒಂದ್ ರೀತಿ ಆಯ್ತು. ಬಟ್ ಕೆಲವರು ಹೊಸಬ್ರು ಬಂದಾಗ ಒಂಚೂರು ಸ್ವಲ್ಪ ಕಷ್ಟ ಅನ್ನೋದೊಂದು ಮಾಯ ಇರ್ಬೋದು. ಬಟ್ ಏನೇ ಇರ್ಬೋದು, ನಿಮ್ಮ ಒಂದು ಮೊದಲ ನಿರ್ದೇಶನದಲ್ಲಿ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೊಸಬ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಅನ್ನೋದು?
ಅಂದ್ರೆ ನಾನು ಯಾವಾಗ್ಲೂ ಹೇಳೋದಷ್ಟೇ, ಪೇಷನ್ಸ್ ಇರಬೇಕು. ಅದೇ ಕಾನ್ಸ್ಟೆಂಟ್ ಆಗಿ ಎಫರ್ಟ್ ಹಾಕ್ತಿರ್ ಬರ್ತಾ ಇರುತ್ತೆ, ಹರ್ಡಲ್ಸ್ ಬರುತ್ತೆ, ಆಬ್ಸ್ಟಿಕಲ್ಸ್ ಬರುತ್ತೆ. ಆಮೇಲೆ ನಿಮಗೆ ನೀವೇ ನಿಮಗೆ ನೀವೇ ನಿಂತ್ಕೋಬೇಕಾಗತ್ತೆ. ಆ, ನೀವು ಆ, ಆ ಪ್ರಾಜೆಕ್ಟ್ ನಿಮ್ದು ಅನ್ಕೊಂಡು, ಈಗ ಯಾವ್ದೋ ಕೆಲಸ ಬಂದಾಗ ಅದು ನಿಮ್ದು ಅನ್ಕೊಂಡು ವರ್ಕ್ ಮಾಡಿ. ಆಮೇಲೆ ನೀವು ಏನೀಗ ಅಸಿಸ್ಟೆಂಟ್ ಅಸೋಸಿಯೇಟ್ ಆಗಿ ನಾವೇನ್ ಕೆಲಸ ಮಾಡ್ತಿರ್ತೀವೋ, ನಾವು ಅದು ಕಾನ್ಸ್ಟೆಂಟ್ ಆಗಿ ಎಫರ್ಟ್ ಹಾಕ್ಬೇಕು. ಪೇಷನ್ಸ್ ಅಂಡ್ ಪರ್ಸಿವರೆನ್ಸ್ ಅಂತ ಹೇಳ್ತೀನಿ ಯಾವಾಗ್ಲೂ, ಅದಿರ್ಬೇಕು ಎಲ್ಲರಿಗೂ. ರೆಗ್ಯುಲರ್ ಸಿನಿಮಾಗೋಸ್ಕರ ಕೆಲಸ ಮಾಡ್ತಿದ್ರೆ ಯಾವ್ದೋ ಒಂದು ಟೈಮಲ್ಲಿ ಒಂದು ಮ್ಯಾಜಿಕ್ ಆಗುತ್ತೆ, ಹಾಗೆ ಆಗುತ್ತೆ ಸಿನಿಮಾ.
ಸೊ ಅಂದ್ರೆ ಕೆಲವರು ಶಾರ್ಟ್ ಫಿಲ್ಮ್ ಮಾಡ್ತಾರೆ, ಈಗೆಲ್ಲ ಟೆಕ್ನಾಲಜಿ ಎಲ್ಲ ಇದಾಗಿರೋದ್ರಿಂದ ರೀಲ್ಸ್ ಮಾಡೋರು ಕೂಡ ಸಿನಿಮಾ ಬರ್ತಾರೆ. ಅದೇ ತಪ್ಪಂತ ಹೇಳ್ತಾ ಇಲ್ಲ, ಅದು ಒಂದ್ ರೀತಿ ಒಳ್ಳೇದು.
ಹೌದು
ಅಂದ್ರೆ ಇವಾಗ ಮುಂಚೆ ತುಂಬಾ ಕಷ್ಟ ಅನಿಸ್ತಾ ಇತ್ತು, ಈಗ ಅವಕಾಶಗಳು ತುಂಬಾ ಇದು ಇದೆ.
ಹೌದು.
ಉಪೇಂದ್ರ ಅವರು ಒಂದು ಮಾತು ಹೇಳಿದ್ರು, ಆ, ನೀವೇ ಮೊಬೈಲ್ ಅಲ್ಲಿ ಶೂಟ್ ಮಾಡ್ಕೋಬಹುದು, ಯೂಟ್ಯೂಬ್ ನಿಮ್ಮ ಇವು ಅಂದ್ರೆ ಈ ನೀವು ಹೋದ್ರೆ ಅದೊಂಥರ ಟೆಲಿವಿಷನ್, ಸೊ ನೀವೇ ಮಾಡ್ಕೊಂಡು ನೀವೇ ಮಾಡ್ಬೋದು, ಶಾರ್ಟ್ ಫಿಲ್ಮ್ ಮಾಡ್ಕೋಬಹುದು, ಅದ್ರ ಮೂಲಕ ಗುರುತಿಸ್ಕೋಬಹುದು, ಇದೆಲ್ಲ ಹೇಳಿದ್ರು.
ಹ್ಮ್
ಟೆಕ್ನಾಲಜಿನೂ ಡೆವಲಪ್ಮೆಂಟ್ ಆಗಿದೆ. ಸೊ ಈ ತರ ಟೆಕ್ನಾಲಜಿ ಇಟ್ಕೊಂಡು ಬಂದ್ರೆ ಒಳ್ಳೇದು. ಅದು ಅಸಿಸ್ಟೆಂಟ್ ಅಂದ್ರೆ ಅವ್ರವರ ಒಂದು ಬುದ್ಧಿ ಮಟ್ಟದಲ್ಲೇ ಹೋಗುತ್ತೆ.
ಇಲ್ಲ, ಅದು ಎರಡನ್ನೂ ಅಷ್ಟೇ, ಏನಿಲ್ಲ, ಅದೇನು ಇಲ್ಲ. ಈಗ ಒಂದು ಆಪರ್ಚುನಿಟಿ ಒಂದು ಆಪರ್ಚುನಿಟಿ ಈಗ ಸಿಗ್ಲಿಲ್ಲ ಅಂದ್ರೆ ಆಪರ್ಚುನಿಟಿ ಕ್ರಿಯೇಟ್ ಮಾಡ್ಕೊಬೋದಲ್ಲ. ಒಂದು ಮೊಬೈಲ್ ಇಟ್ಕೊಂಡು ಈಗ ಯಾರೋ ಒಬ್ರು ನನಗೆ ಶಾರ್ಟ್ ಫಿಲ್ಮ್ಗೆ ಒಂದು ಟೀಮ್ ಸಿಗ್ತಾ ಇಲ್ಲ ಅಂದಾಗ, ನೀವು ಒಂದು ಮೊಬೈಲ್ ಇಟ್ಕೊಂಡು ಮಾಡಿ, ನೀವೊಂದು ಸೀನ್ ಬರೋ ಆ ಸೀನ್ ನೀವು ಎಕ್ಸಾಕ್ಟ್ ಶೂಟ್ ಮಾಡಕ್ಕಾಗತ್ತಾ ಅಂತ ಮೊಬೈಲಲ್ಲಿ ಮಾಡಿ ನೋಡ್ಬೋದಲ್ವಾ? ಅಂದ್ರೆ ಅವಾಗ ನಿಮಗೆ ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ. ಅಥವಾ ಗೊತ್ತಾಗ್ತಾ ಇಲ್ಲ ಅಂದ್ರೆ, ಇಲ್ಲ ನನಗೆ ಈ ಇದ್ರಲ್ಲಿ ನಾಲೆಡ್ಜ್ ಕಮ್ಮಿ ಇದೆ, ಅವಾಗ ನಾನು ಒಂದಿಷ್ಟು ಅಸಿಸ್ಟೆಂಟ್ ಅಸೋಸಿಯೇಟ್ ಹೋದಾಗ ಅಲ್ಲೇನ್ ನಡೀತಾ ಇದೆ, ಇನ್ನೊಂದಿಷ್ಟು ಟೀಮ್ ಜೊತೆ ಕೊಲಾಬ್ರೇಟ್ ಆದ್ರೆ ನನಗೆ ಒಂದು ಅಷ್ಟಿಷ್ಟು ಹೊಸ ವಿಷಯ ಗೊತ್ತಾಗುತ್ತೆ ಅಂತ ಮಾಡ್ಬೋದು.
ಎಸ್,
ಲರ್ನಿಂಗ್ ಪ್ರೊಸೆಸ್ ಎಲ್ಲಾದ್ರೂ ಕಲಿಬೋದು. ಆದ್ರೆ ಈಗ ಏನಂದ್ರೆ ಈಗ ಮೊಬೈಲು ಎಸ್ ಅದ್ರ ಲೈಕ್ ತುಂಬಾ ಆಪ್ಷನ್ಸ್ ಇರೋದ್ರಿಂದ ಈಸಿಯಾಗಿ ಕಲಿಬೋದು. ಕಲಿಯೋದಕ್ಕೆ ತುಂಬಾ ಈಸಿ ಇದೆ. ಇದೇ ಟೆನ್ ಇಯರ್ಸ್ ಬ್ಯಾಕ್ ತುಂಬಾ ಕಷ್ಟ ಇತ್ತು, ಬಟ್ ಈಗ ಕಲಿಯೋದು ತುಂಬಾ ಈಸಿ ಇದೆ, ಕಲಿಕೆ ಈಸಿ ಇದೆ.
ಕಷ್ಟ ಆಯ್ತು. ಹ- ಹೌದು, ಯಾಕೆಂದ್ರೆ ಎಸ್ ಯಾಕೆಂದ್ರೆ ನೀವು ಏನ್ ಸಿನಿಮಾ ಹತ್ತು ವರ್ಷ ಆಯ್ತು ಅಂತ ಹೇಳಿದ್ರಲ್ಲ, ಆ ಟೈಮಲ್ಲಿ ಒಂಚೂರು ಅಂದ್ರೆ ಟೆಕ್ನಾಲಜಿ ಬಳಕೆಯಲ್ಲಿದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿತ್ತು.
ಹೌದು
ಇವಾಗ ಅದು ಜಾಸ್ತಿ ಆಗಿರೋದ್ರಿಂದ ಹೀಗಾಗಿ ಆ ಪ್ರಶ್ನೆನ ಕೇಳ್ಬೇಕಾಯ್ತು.
ಹೌದು.
ಬಟ್ ಖುಷಿ ಆಯ್ತು ನನಗೆ. so ಇಪ್ಪತ್ತೈದು ದಿನ ಓಡಿರೋದು, ಮೊದಲ ನಿರ್ದೇಶನ ಅನ್ನೋದು ಒಂದು ಕನಸಿರೋದು.
Thank you Sunil ಅವರು.
ಈ ಟೆಕ್ನಾಲಜಿ ಅದು ಇದು ಎಲ್ಲದರಲ್ಲೂ ಹ್ಮ್, ಜಾಸ್ತಿ ಏನು ಹೇಳ್ಬೇಕಾಗಿಲ್ಲ. ಸೊ ಒಂದು ಕನಸು ಇರುತ್ತಲ್ಲ ಕೆ ಜಿ, ಅದು ಕೆ ಜಿ ರೋಡಲ್ಲೇ ಇಪ್ಪತ್ತೈದು ದಿನ ಹೋಗಿರೋದು, ಅದು ಒಂದು ಖುಷಿ ನಿಜವಲ್ಲ, ಅದೆಂತ ಖುಷಿ ವಿಚಾರನೇ.
ಹೌದು.
ಇದೇ ರೀತಿ ಸಿನಿಮಾಗಳನ್ನ ಮಾಡ್ತಾ ಇರಿ, ಖುಷಿ ಆಯ್ತು ನನಗೆ ಅಂತ, ಒಳ್ಳೇದಾಗಲಿ. All the best.
Thank you Sunil. ಅಂದ್ರೆ ನೀವು ನನಗೂ ತುಂಬಾ ಖುಷಿ ಆಗುತ್ತೆ. ಅವತ್ತಿಂದನೂ ಸ್ಟಾರ್ಟಿಂಗ್ ನನ್ನ ಇನಿಷಿಯಲ್ ಸ್ಟೇಜಸ್ ಇಂದಾನು ನನ್ನ ಸಿನಿಮಾ ಇವತ್ತು ಟ್ವೆಂಟಿ ಫೈವ್ ಡೇಸ್ ಆಗಿದೆ ನಮ್ಮ ಸಿನಿಮಾ. ಅಲ್ಲಿವರೆಗೂ ನೀವು ನಿರಂತರವಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಗೂ ಒಳ್ಳೇದಾಗ್ಲಿ, ನಿಮ್ಮ ಸ್ವೀಟ್ ಮಾತುಕತೆಗೂ ಒಳ್ಳೇದಾಗ್ಲಿ.
Thank you, thank you, ಏ thank you, thank you, ಖುಷಿ ಆಯ್ತು.
All the best. Thanks.